ಈ ದಿನ ಮನೆಗೊಂದು ಕೋಳಿ ಊರಿಗೊಂದು ಕುರಿ ಎನ್ನುವ ಅಭಿಯಾನ ಏನು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸದ ಊಟವನ್ನು ಮದ್ಯಪಾನ ಮತ್ತು ತಂಬಾಕು ಜೊತೆ ಸೇರಿಸಿ ಅದು ದುಶ್ಚಟ ಅಂತೇಳಿ ಕನ್ನಡ ಸಾಹಿತ್ಯ ಸಮ್ಮೇಳನದ ವೆಬ್ಸೈಟ್ನಲ್ಲಿ ಹಾಕಿದ್ರ ಕಾರಣ ಮತ್ತು ಮಾಂಸಾಹಾರವನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದ ಕಾರಣ ಅದನ್ನು ವಿರೋಧಿಸಿ ಇಂದು ನಾವು ಬುದ್ದೂರ್ನಲ್ಲಿ ಉದ್ಯೋಗಾರ್ತಿಯ ಕಾರ್ಮಿಕರು ಮತ್ತು ಎಲ್ಲ ಕನ್ನಡ ಸಂಘಟನೆಗಳು ಸೇರಿ ಸಿ ಐ ಟಿ ಸೇರಿ ಕೋಳಿ ಕೊಡುವ ಮೂಲಕ ಅಭಿಯಾನವನ್ನು ನಾವು ಮಾಡಿದ್ದೀವಿ ಮಾಂಸಾಹಾರ ಅದು ಮನುಷ್ಯರ ಆಹಾರ ಮನುಷ್ಯರು ತಿಂತಕ್ಕಂಥ ಆಹಾರ ಹಾಗಾಗಿ ಮಾಂಸಾಹಾರವನ್ನು ನಿಷೇಧ ಮಾಡೋದಾಗಲಿ ಭೇದ ಮಾಡೋದಾಗಲಿ ಆಹಾರದಲ್ಲಿ ಅಸಮಾನತೆ ಉಂಟು ಮಾಡೋದಾಗಲಿ ಅದು ಸರಿಯಾದ ಕ್ರಮ ಅಲ್ಲ ಆಹಾರ ನಮ್ಮ ಹಕ್ಕು ಯಾವುದೇ ತಾರತಮ್ಯ ಇಲ್ಲದೆ ಅಸಮಾನತೆಯನ್ನು ತೊಲಗಿಸ್ಬೇಕು ಅಂತ ಹೇಳಿದ್ರೆ ಈ ವ್ಯವಸ್ಥೆ ಒಳಗಡೆ ಅಸ್ಪೃಶ್ಯತೆಯನ್ನು ತೊಲಗಿಸ್ಬೇಕು ಅಂತ ಹೇಳಿದ್ರೆ ಮೇಲು ಕೀಳು ಶ್ರೇಷ್ಠ ಮತ್ತು ಕನಿಷ್ಠ ಎಂಬಂಥ ವ್ಯಸನಿಯನ್ನು ತೊಲಗಿಸ್ಬೇಕು ಅಂತೇಳಿದ್ರೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಆ ಮಾಂಸಾಹಾರವು ಕೂಡ ಇರಬೇಕು ಏನು ಸಸ್ಯಾಹಾರಕ್ಕೆ ಹೆಚ್ಚು ಒತ್ತನ್ನು ನಾವು ಕೊಡ್ತಾ ಇದ್ದೀವಿ ಅದನ್ನು ನಾವು ಸ್ವಾಗತ ಮಾಡ್ತೀವಿ ಅದೇ ಸಂದರ್ಭದಲ್ಲಿ ಮಾಂಸ ಆಹಾರವನ್ನು ಊಟ ಮಾಡುವ ಬಹುಸಂಖ್ಯಾತ ಜನರೇನಿದ್ದಾರೆ ದುಡಿಯುವ ಜನ ಆ ಜನರ ಆಹಾರ ಕ್ರಮವನ್ನ ವಿರೋಧ ಮಾಡೋದಾಗ್ಲಿ ನಿಷೇಧ ಮಾಡೋದಾಗ್ಲಿ ಅದನ್ನ ಕೊಡೋದಿಲ್ಲ ಅನ್ನುವಂಥ ದಾಷ್ಟ್ಯವನ್ನು ತೋರಿಸ್ಬಾರ್ದು ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರ ಕೂಡ ಇರಬೇಕು ಅನ್ನುವಂಥ ಒತ್ತಾಯವನ್ನು ಮಾಡುವ ಮೂಲಕ ಈ ದಿನ ನಮ್ಮೆಲ್ಲ ಉದ್ಯೋಗ ಕತ್ರಿ ಕಾರ್ಮಿಕರು ಸಿ ಐ ಟಿಯು ನೇತೃತ್ವ ಮತ್ತು ಕನ್ನಡ ಸಂಘಟನೆಗಳು ಸ್ವಂತ ಮನೆ ನಮ್ಮ ಹಕ್ಕು ಎಲ್ಲರೂ ಸೇರಿ ನಾವಿವತ್ತು ಕೋಳಿ ಕೊಡುವ ಮೂಲಕ ಈ ಒಂದು ಅಭಿಯಾನವನ್ನು ಉದ್ಘಾಟನೆ ಮಾಡಿದ್ದೀವಿ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಲಿ ಯಶಸ್ವಿಯಾಗಿ ನಡಿಬೇಕು ಹಾಗೆ ಊಟದಲ್ಲಿ ತಾರತಮ್ಯ ಕೊನೆಯಾಗಬೇಕು ಆಗಬೇಕು ಅಂತೇಳಿ ಈ ಮೂಲಕ ಆಗ್ರಹ ಮಾಡ್ತೇವೆ